ಆಪರೇಷನ್ ಕಮಲ ಎಂಬ ಪ್ರಜಾಪ್ರಭುತ್ವದ ಅನಿಷ್ಟಕ್ಕೆ ದುಡ್ಡು ಸುರಿತಿರುವವರು ಯಾರು? ಆಪರೇಷನ್ ಕಮಲಕ್ಕಾಗಿ BJP ಯವರು ದೇಶದ ಬಂಡವಾಳಶಾಹಿಗಳನ್ನ ಬಳಸಿಕೊಳ್ತಾ ಇದ್ದಾರೆ. ಆಪರೇಷನ್ ಕಮಲಕ್ಕೆ ಬಳಕೆಯಾಗಿರುವ ಸಾವಿರಾರು ಕೋಟಿ ರೂಪಾಯಿಗಳನ್ನ ಕೊಟ್ಟವರು ಮೋದಿಯವರ ಆಪ್ತ ಉದ್ಯಮಿಯ? ಆಪರೇಷನ್ ಕಮಲದ ಹಿಂದೆ ಗೌತಮ್ ಅದಾನಿಯವರ ಪಾತ್ರ ಇದೆಯಾ? ಮಹಾರಾಷ್ಟ್ರದಲ್ಲಿ ಎನ್ಸಿಪಿ ಪಕ್ಷವನ್ನ ಹೋಳು ಮಾಡಿರುವುದರಲ್ಲಿಯೂ ಅದಾನಿಯ ಕೈವಾಡ ಇತ್ತ? ಅಜಿತ್ ಪವಾರ್ ಮತ್ತು ಅಮಿತ್ ಶಾ ನಡುವೆ ನಡೆದ ಮಾತುಕತೆಯಲ್ಲಿ ಅದಾನಿ ಭಾಗಿಯಾಗಿದ್ದು ಯಾಕೆ? ಇನ್ನೆಷ್ಟು ರಾಜ್ಯಗಳನ್ನ ಆಪರೇಷನ್ ಕಮಲದಲ್ಲಿ ಉದ್ಯಮಿಯ ಅದಾನಿ ಪಾತ್ರ ಇದೆ? ಇಷ್ಟು ಪ್ರಶ್ನೆಗಳು ಯಾಕಂದ್ರೆ ಮಹಾರಾಷ್ಟ್ರದ DCM ಆಗಿರುವ ಅಜಿತ್ ಪವಾರ್ ಅವರು ಒಂದು ಹೇಳಿಕೆ ದೊಡ್ಡ ಸ್ಫೋಟ ಉಂಟು ಮಾಡಿದೆ. ಮಹಾರಾಷ್ಟ್ರದ ಆಪರೇಷನ್ ಕಮಲಕ್ಕೆ ಸಂಬಂಧಿಸಿ ನಡೆದ ಸಭೆಯಲ್ಲಿ ಅದಾನಿ ಹಾಜರಿದ್ದ ಬಗ್ಗೆ ಅಜಿತ್ ಪವಾರ್ ಅವರು ಒಂದು ಫ್ಲೋನಲ್ಲಿ ಮಾತನಾಡಿದ್ದಾರೆ. ಆದರೆ ಆ ಹೇಳಿಕೆ ಈಗ ದೊಡ್ಡ ಸದ್ದು ಮಾಡ್ತಾ ಇದ್ದು, ಈ ಆಪರೇಷನ್ ಕಮಲದ ಹಿಂದೆ ಅದಾನಿಯ ಪಾತ್ರ ಇರುವ ಬಗ್ಗೆ ಅನುಮಾನಗಳನ್ನ ಹುಟ್ಟಿ ಹಾಕ್ತಾ ಇದೆ.
2019 की बात कर रहा हूं।
आपको मालूम नहीं है, उसको 5 साल हुए हैं, सबको मालूम है कहाँ मीटिंग हुई, दिल्ली में किस इंडस्ट्रियलिस्ट के घर में मीटिंग हुई, सब सब मालूम है।
ये सारे उस वक्त 5 मीटिंग्स आपने कहा हुआ था उस वक्त शरद पवार जी के नॉलेज में।
हुआ है ना, सबके साथ हुआ था। आपको जैन साहब को वापस बताता हूँ, अमित शाह थे, गौतम अडानी थे, प्रफुल्ल पटेल थे, देवेंद्र फडणवीस थे, अजित पवार थे, पवार साहब थे, सब थे।
कि डिस्कसिंग जाना है।
ಇದು News ಲ್ಯಾಂಡ್ರಿ ಜೊತೆ ನಡೆಸಿದ ಸಂದರ್ಶನದಲ್ಲಿ ಖುದ್ದು ಅಜಿತ್ ಪವಾರ್ ಹೇಳಿರುವ ಮಾತುಗಳು. 2019ರಲ್ಲಿ ಮಹಾರಾಷ್ಟ್ರದಲ್ಲಿ ಅತಂತ್ರ ಫಲಿತಾಂಶ ಬಂದು ಶಿವಸೇನೆಯವರು BJP ಯಿಂದ ದೂರ ಸರಿದ್ರಲ್ಲ, ಆವಾಗ ರಾತ್ರೋರಾತ್ರಿ ಅಜಿತ್ ಪವಾರ್ ಅವರು BJP ಜೊತೆ ಕೈ ಜೋಡಿಸಿ ಪ್ರಮಾಣ ವಚನ ಕೂಡ ಸ್ವೀಕರಿಸಿದ್ರಲ್ಲ. ಅದಕ್ಕೂ ಮುಂಚೆ ದೆಹಲಿಯಲ್ಲಿ ನಮ್ಮ ನಡುವೆ ಮೀಟಿಂಗ್ ನಡೆದಿತ್ತು ಅಂತ ಅಜಿತ್ ಪವಾರ್ ಹೇಳಿದ್ದಾರೆ. ಉದ್ಯಮಿಯೊಬ್ಬರ ಮನೆಯಲ್ಲಿ ಅಮಿತ್ ಶಾ ಜೊತೆ ಅದಾನಿ ಕೂಡ ಇದ್ದರು ಅಂತ ಖುದ್ದು ಅಜಿತ್ ಪವಾರ್ ಅವರೇ ಹೇಳಿದ್ದಾರೆ, ಕೇಳಿ.
वापिस बताता हूँ, अमित शाह थे, गौतम अडानी थे, गौतम अडानी थे, गौतम अडानी थे, गौतम अडानी थे, प्रफुल्ल पटेल थे, देवेंद्र फडणवीस थे, अजित पवार थे, पवार साहब थे, सब थे।
2019ರಲ್ಲಿ ನಡೆದಿದ್ದ ಆ ಸಭೆಯಲ್ಲಿ ನನ್ನ ಜೊತೆ ಅಮಿತ್ ಶಾ, ಅದಾನಿ, ಪ್ರಫುಲ್ ಪಟೇಲ್, ಫಡ್ನವೀಸ್ ಇದ್ರು, ಹಾಗೆ ಶರದ್ ಪವಾರ್ ಕೂಡ ಇದ್ರು ಅಂತ ಹೇಳಿದ್ದಾರೆ. ಬೇರೆಯವರ ವಿಚಾರ ಬಿಡಿ, ಅವರು ರಾಜಕಾರಣಿಗಳು, ಅವರು ಎರಡು ಪಕ್ಷಕ್ಕೆ ಸಂಬಂಧಿಸಿದವರು. ಆದರೆ ಆ ಸಭೆಯಲ್ಲಿ ಅದಾನಿ ಯಾಕೆ ಹಾಜರಿದ್ರು ಅನ್ನೋದು ಪ್ರಶ್ನೆ. ಅಲ್ಲಿ ಅದಾನಿ ಹಾಜರಿದ್ರು ಅಂದ್ರೆ ಅವರು ಕೂಡ ಆಪರೇಷನ್ ಕಮಲದ ಹಿಂದೆ ಇದ್ದಾರ ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಅಲ್ಲದೆ ಕಳೆದ 10 ವರ್ಷಗಳಲ್ಲಿ ದೇಶದಲ್ಲಿ ನಡೀತಲ್ಲ 10 ಹಲವು ಆಪರೇಷನ್ ಕಮಲಗಳು ಮತ್ತು ವಿರೋಧ ಪಕ್ಷಗಳನ್ನ ಒಡೆಯುವ ಕೆಲಸ, ಅದರ ಹಿಂದೆಯೂ ಈ ಅದಾನಿಯ ಪಾತ್ರ ಇದೆಯಾ ಎಂಬ ಸಂಶಯ ಬರ್ತಾ ಇದೆ. ಹಾಗೆ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಹಾಗೂ ಎನ್ಸಿಪಿ ಪಕ್ಷ ಹೋಳಾಗಿರುವುದರ ಹಿಂದೆಯೂ ಇದೇ ಅದಾನಿಯ ಪಾತ್ರ ಇದೆಯಾ ಎಂಬ ಪ್ರಶ್ನೆಗಳು ಹುಟ್ಟಿಕೊಂಡಿದೆ. ಇಲ್ಲಿ ನಮಗೆ ಇನ್ನೂ ಕೆಲ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತೆ.
BJP ಆಪರೇಷನ್ ಕಮಲಕ್ಕೆ ವಿರೋಧ ಪಕ್ಷಗಳನ್ನ ಒಡೆಯುವ ಕೆಲಸಕ್ಕೆ ಇದೇ ಅದಾನಿ ಏನಾದರೂ ಫಂಡಿಂಗ್ ಮಾಡ್ತಾ ಇದ್ದಾರಾ? ಆಪರೇಷನ್ ಕಮಲಕ್ಕೆ ದುಡ್ಡು ಸುರಿಯುವ ಮೂಲಕ ಅದಾನಿಯವರು ಮೋದಿ ಸರ್ಕಾರದಿಂದ ಲಾಭ ಮಾಡಿಕೊಳ್ತಾ ಇದ್ದಾರೆ. ಆಪರೇಷನ್ ಕಮಲಕ್ಕೆ ಖರ್ಚು ಮಾಡಿದ್ದಕ್ಕೆ ಪ್ರತಿಯಾಗಿ BJP ಸರ್ಕಾರಗಳಿಂದ ಅದಾನಿಗೆ ಟೆಂಡರ್ಗಳು ಹೋಗ್ತಾ ಇದೆಯಾ? ಹೀಗೆ ಹಲವು ಪ್ರಶ್ನೆಗಳು ಉದ್ಭವಿಸಿದೆ. ವೀಕ್ಷಕರೇ, ಈ ಆಪರೇಷನ್ ಕಮಲ ಅನ್ನೋದು ಶುರುವಾಗಿದ್ದು ಕರ್ನಾಟಕದಲ್ಲಿ 2008ರಲ್ಲಿ. ಅದರ ಜನಕ ನಮ್ಮ ಕರ್ನಾಟಕದ BS Yediyurappa. ಆದರೆ ಆಪರೇಷನ್ ಕಮಲ ಎಗ್ಗಿಲ್ಲದೆ ಸಾಗಿದ್ದು ಮೋದಿ ಆಡಳಿತದ ಭಾರತದಲ್ಲಿ. ಕಳೆದ 10 ವರ್ಷಗಳಲ್ಲಿ ಮೋದಿ ಅಮಿತ್ ಶಾ ಜೋಡಿ ಸೇರಿಕೊಂಡು ದೇಶದ ಹಲವು ರಾಜ್ಯಗಳಲ್ಲಿ ಆಪರೇಷನ್ ಕಮಲ ಮಾಡಿದೆ. ಅದು ಅರುಣಾಚಲ ಪ್ರದೇಶದಿಂದ ಹಿಡಿದು ಕರ್ನಾಟಕದ ತನಕೂ ನಡೆದಿದೆ. ಅರುಣಾಚಲ ಪ್ರದೇಶ, ಅಸ್ಸಾಂ, ಬಂಗಾಳ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕದಲ್ಲೂ ಸೇರಿದಂತೆ ಹೆಚ್ಚಿನ ರಾಜ್ಯಗಳಲ್ಲಿ ನಡೆದಿದೆ. ಕೆಲವೆಡೆ ದೊಡ್ಡ ಮಟ್ಟದಲ್ಲಿ ನಡೆದಿದೆ, ಕೆಲವೆಡೆ ಸಣ್ಣ ಮಟ್ಟದಲ್ಲಿ ನಡೆದಿದೆ. ಹೀಗೆ ಆಪರೇಷನ್ ಕಮಲದ ಮೂಲಕ ಕಳೆದ 10 ವರ್ಷಗಳಲ್ಲಿ 250ಕ್ಕೂ ಅಧಿಕ ಬೇರೆ ಪಕ್ಷದ ಶಾಸಕರು ಮತ್ತು ಸಂಸದರು BJP ಸೇರಿದ್ರು. ಅದರಲ್ಲಿ ಹಾಲಿ ಸಿಎಂ, ಮಾಜಿ ಸಿಎಂಗಳು, ವಿರೋಧ ಪಕ್ಷದ ನಾಯಕರು, ಸಚಿವರುಗಳು, ಮಾಜಿ ಸಚಿವರು ಸೇರಿದಂತೆ ಹಲವರು ಸೇರ್ಕೊಂಡಿದ್ದಾರೆ. ಅಂದಹಾಗೆ ಈ ಆಪರೇಷನ್ ಕಮಲಕ್ಕೆ BJP ಯವರು ಸುಮಾರು 7,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ ಎಂಬ ಆರೋಪಗಳು ಕೇಳಿ ಬಂದಿತ್ತು. ದೆಹಲಿ ಸಿಎಂ ಆಗಿದ್ದ ಕೇಜ್ರಿವಾಲ್ ಅವರು ಈ ಆರೋಪ ಮಾಡಿದ್ರು. ಈಗಲೂ ಕರ್ನಾಟಕ ಸೇರಿದಂತೆ BJPಯೇತರ ಸರ್ಕಾರ ಇರುವಲ್ಲಿ ಆಪರೇಷನ್ ಕಮಲಕ್ಕೆ ಪ್ರಯತ್ನ ನಡೀತಾ ಇದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಕರ್ನಾಟಕದಲ್ಲೇ Congress ಶಾಸಕರಿಗೆ 50 ಕೋಟಿ ಹಣ ಮತ್ತು ಅಧಿಕಾರದ ಆಸೆ ತೋರಿಸಿ ಶಾಸಕರನ್ನ ಆಪರೇಷನ್ ಕಮಲಕ್ಕೆ ಬೀಳಿಸುವ ಪ್ರಯತ್ನ ನಡೀತಿದೆ ಅಂತ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಸಿಎಂ ಅವರೇ ಈ ಮಾತನ್ನ ಹೇಳ್ತಾರೆ ಅಂದ್ರೆ ಅವರಿಗೆ ಇಂಟೆಲಿಜೆನ್ಸ್ ಮಾಹಿತಿ ಖಂಡಿತ ಇರುತ್ತೆ. ಹೀಗೆ ಶಾಸಕರ ಖರೀದಿಗೆ 50-100 ಕೋಟಿ ರೂಪಾಯಿ ಹಣ ಕೊಡ್ತಾರೆ ಅಂದ್ರೆ ಅಷ್ಟು ಹಣ BJP ಗೆ ಎಲ್ಲಿಂದ ಬರುತ್ತೆ ಅಂತ ನಾವು ಕೇಳ್ಬೇಕಲ್ಲ. ಹೇಳಿ BJP ಯವರೇ, ನಿಮ್ಗೆ ಹಣ ಎಲ್ಲಿಂದ ಬಂದಿದೆ? ಅದಾನಿ ಕೊಟ್ರ, ಅಂಬಾನಿ ಕೊಟ್ರ, ಅಥವಾ ನೀವು ಲೂಟಿ ಮಾಡಿರುವ ಹಣವನ್ನ ಖರ್ಚು ಮಾಡಿದ್ರ? ಈ ಆಪರೇಷನ್ ಕಮಲಕ್ಕೆ BJP ಖರ್ಚು ಮಾಡಿರುವುದೇನು ಸಣ್ಣ ಹಣವಲ್ಲ. ಕಳೆದ 10 ವರ್ಷಗಳಲ್ಲಿ ಆಪರೇಷನ್ ಕಮಲಕ್ಕೆ ಸುಮಾರು 7,000 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ ಅನ್ನುವ ಅಂದಾಜಿದೆ. ಹಾಗಿದ್ರೆ ಅಷ್ಟೊಂದು ದುಡ್ಡು BJP ಗೆ ಎಲ್ಲಿಂದ ಬಂದಿದೆ? ಮರದಿಂದ ಏನು ಉದುರಿಲ್ಲ, ಮೋದಿ ಅಮಿತ್ ಶಾ ತನ್ನ ಜೇಬಿನಿಂದಲೂ ಕೊಟ್ಟಿಲ್ಲ, ಸರ್ಕಾರದಿಂದ ಖಜಾನೆಯಿಂದಲೂ ಕೊಡೋಕೆ ಆಗಲ್ಲ. ಹೀಗಿರುವಾಗ ಖರ್ಚಾಗಿರುವ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂದಿದೆ ಎಂಬ ಪ್ರಶ್ನೆ ಇದ್ದೇ ಇತ್ತು. ಈಗ ಅಜಿತ್ ಪವಾರ್ ಅವರ ಮಾತುಗಳನ್ನ ನೋಡಿದ್ರೆ ಅದಾನಿಯವರು ಮತ್ತು ಮೋದಿ ಸರ್ಕಾರಕ್ಕೆ ಆಪ್ತರಾಗಿರುವ ಉದ್ಯಮಿಗಳೇ ಈ ಆಪರೇಷನ್ ಕಮಲಕ್ಕೆ ದುಡ್ಡು ಸುರಿದಿರಬಹುದು ಅನ್ನೋ ಸಂಶಯ ಬರ್ತಾ ಇದೆ. ಇಲ್ಲಾಂದ್ರೆ NCP ಪಕ್ಷವನ್ನ BJP ಜೊತೆ ಕರೆತರಲು ಬೇಕಾಗಿ ನಡೆಸಿದ ಸಭೆಯಲ್ಲಿ ಅದಾನಿಗೆ ಏನು ಕೆಲಸ ಇತ್ತು ಹೇಳಿ?
ನೀವು BJP ಗೆ ಬಂದ್ರೆ ಇಷ್ಟು ದುಡ್ಡು ಕೊಡ್ತೇವೆ, ಆ ದುಡ್ಡನ್ನ ಅದಾನಿಯವರು ಕೊಡ್ತಾರೆ ಅಂತ ಅವರನ್ನ ಅಲ್ಲಿಗೆ ಕರೆಸಿರ್ಬೋದಲ್ಲ. ಹಾಗಂತ ಅಜಿತ್ ಪವಾರ್ ಏನು ಹೇಳಿಲ್ಲ. ಆದ್ರೆ ಆ ಸಭೆಯಲ್ಲಿ ಅದಾನಿ ಇದ್ದ ಬಗ್ಗೆ ಅವರು ಸತ್ಯ ಹೇಳಿಟ್ಟಿದ್ದಾರೆ. ಹೀಗಾಗಿ ಆ ಸಭೆಯಲ್ಲಿ ಅದಾನಿ ಯಾಕಿದ್ರು ಅನ್ನೋ ಪ್ರಶ್ನೆಗೆ BJP ಉತ್ತರಿಸಬೇಕು, ಹಾಗೆ ಅದಾನಿ ಕೂಡ ಉತ್ತರಿಸಬೇಕು. ಇನ್ನು ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಅದಾನಿಗೆ ಇಷ್ಟು ಆಸಕ್ತಿ ಏನು ಅಂತ ಯೋಚನೆ ಮಾಡಿದರೆ ಅಲ್ಲಿ ಧಾರಾವಿ ಪುನರ್ನಿರ್ಮಾಣದ ಯೋಜನೆಯು ಇಣುಕಿಕೊಳ್ಳುತ್ತೆ. ಜಗತ್ತಿನ ಅತಿ ದೊಡ್ಡ ಸ್ಲಂಗಳಲ್ಲಿ ಒಂದಾಗಿರುವ ಮುಂಬೈನ ಧಾರಾವಿ ಕೊಳಗೇರಿಯ ಪುನರ್ನಿರ್ಮಾಣ ಯೋಜನೆ ಇದೇ ಅದಾನಿಯ ಪಾಲಾಗಿದೆ. 2023ರಲ್ಲಿ ಈ ಯೋಜನೆಯನ್ನ ಅದಾನಿಯ ಪಾದಕ್ಕೆ ಒಪ್ಪಿಸಲಾಗಿದೆ. ಇದೇ ಕಾರಣಕ್ಕೆ ಅದಾನಿ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಆಸಕ್ತಿ ವಹಿಸಿ BJP ನೇತೃತ್ವದ ಸರ್ಕಾರ ರಚನೆಯಾಗಲು ಅಲ್ಲಿನ ಆಪರೇಷನ್ ಕಮಲದಲ್ಲಿ ಕೈ ಜೋಡಿಸಿರುವ ಅನುಮಾನವೂ ಇದೆ. ಈ ಧಾರಾವಿ ಯೋಜನೆ ಅಂದಾಗ ಇತ್ತೀಚೆಗೆ ಮುಂಬೈನಲ್ಲಿ ನಡೆದ ಒಂದು ಘಟನೆ ನೆನಪಿಗೆ ಬಂತು. ಅದೇನೆಂದ್ರೆ, ಧಾರಾವಿ ಪುನರ್ನಿರ್ಮಾಣ ಯೋಜನೆಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದ NCP ನಾಯಕ ಬಾಬಾ ಸಿದ್ದಿಕಿ ಅವರ ಹತ್ಯೆ ನಡೆದಿದೆ. ಬಾಬಾ ಸಿದ್ದಿಕಿ DCM Ajit Pawar ಅವರಿಗೆ ಆಪ್ತರಾಗಿದ್ರು. ಆದರೆ ಅವರು ಧಾರಾವಿ ಯೋಜನೆಗೆ ವಿರೋಧ ಇದ್ರು. ಅವರೇ ಈಗ ಕೊಲೆಯಾಗಿ ಹೋಗಿದ್ದಾರೆ. ಆ ಕೊಲೆಯನ್ನ ಗ್ಯಾಂಗ್ಸ್ಟರ್ ಒಬ್ಬನ ತಲೆಗೆ ಕಟ್ಟಲಾಗಿದೆ. ಅದಕ್ಕೆ ಸಲ್ಮಾನ್ ಖಾನ್ ಲಿಂಕ್ ಕೂಡ ಮಾಡಲಾಗಿದೆ. ಅಷ್ಟಕ್ಕೆ ಆ ಕೇಸ್ ಕ್ಲೋಸ್ ಆಗುವ ಸಾಧ್ಯತೆಯೂ ಇದೆ. ಅದರಾಚೆಗಿನ ಸತ್ಯ ಯಾವಾಗ ಹೊರಗೆ ಬರುತ್ತೋ ಗೊತ್ತಿಲ್ಲ. ಅದು ಹೊರಗೆ ಬರಬೇಕಾದ್ರೆ ಈ ದೇಶದ ಬಂಡವಾಳಶಾಹಿಗಳು ಮತ್ತು ಫ್ಯಾಸಿಸ್ಟರ ಕಪಿಮುಷ್ಟಿಯಿಂದ ಬಿಡುಗಡೆಗೊಳ್ಳಬೇಕು ಅಷ್ಟೇ.